ನೌಕರರ ಮುಷ್ಕರ ನಡೀತಾ ಇದೆ. ನಿನ್ನೆ ರಾತ್ರಿಯಿಂದ ಭಾಳಷ್ಟು ಜನಕ್ಕೆ ತೊಂದರೆ ಆಗಿದೆ. ಸರ್ಕಾರ ಮಾತುಕತೆ ನಡೆಸೋದ್ರಲ್ಲಿ ವಿಫಲ ಆಗಿದೆ. ಖಂಡಿತವಾಗೂ ಹಿಂದೆ ಯಡಿಯೂರಪ್ಪನವರು ಇದ್ದಾಗ ಇದೇ ಸಿದ್ದರಾಮಯ್ಯನವರು ಸಾರಿಗೆ ನೌಕರರ ಮೇಲೆ ಎಸ್ಮಾ ಹಾಕ್ತೀನಿ, ಡಿಸ್ಮಿಸ್ ಮಾಡ್ತೀನಿ ಅಂತ ಹೆದರ್ಸ್ತೀಯಲ್ಲಪ್ಪ, ನಿನ್ನ ಕುರ್ಚಿ ಎಷ್ಟು ಶಾಶ್ವತ ಅಂತ ತಿಳ್ಕೊಂಡಿದೀಯಾ ಅಂತೇಳಿ ಹೇಳಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದರು. ಈಗ ಸಿದ್ದರಾಮಯ್ಯನವ್ರನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ನೀವು ಎಷ್ಟು ದಿನ ಇದೆ ಅಂತ ತಿಳ್ಕೊಂಡಿದ್ದೀರಿ? ಇಷ್ಟು ಬಾಕಿ ಉಳಿಸ್ಕೊಂಡು ನಾವು ಫ್ರೀ ಕೊಡ್ತೀನಿ ಅಂತೇಳಿ ಹೇಳಿ ನೌಕರರಿಗೆ ಸಂಬಳ ಇಲ್ಲ ಮಾಡ್ತಾ ಇದ್ದೀರಲ್ಲ, ನೀವೆಲ್ಲಿಗೆ ತೊಗೊಂಡೋಗಿ ಮುಟ್ಟಿಸ್ತಾ ಇದ್ದೀರಿ ಅವ್ರನ್ನ? ಶ್ರಮಜೀವಿಗಳವರು ಕರೆದು ಮಾತಾಡಬೇಕು, ಎಲ್ಲದೂ ಅವ್ರು ಹೇಳಿದ್ದನ್ನ ಕೊಡಬೇಕು ಅಂತ ಹೇಳಿ ಹೇಳಿ ಅಲ್ಲ, ಸಾಧ್ಯವಾದಷ್ಟು ಒಂದು ಹೆಜ್ಜೆ ಮುಂದೆ ಹೋಗಿ ಮಾತಾಡಿ ಬಗೆಹರಿಸುವಂಥ ಕೆಲಸ ನೀವು ಮಾಡಬೇಕು. ಇದು ಬಿಟ್ಟು ಏನೋ ಅಂಬಕ್ ಮಾಡಿದ್ರೆ ಅನುಭವಿಸುವಂಥವ್ರು ಪ್ರಯಾಣಿಕರು ಮತ್ತು ಶಾಲಾ ವಿದ್ಯಾರ್ಥಿಗಳಿಗೂ ಕೂಡ ತೊಂದರೆ ಆಗಿದೆ. ಈ ನಿಟ್ಟಿನಲ್ಲಿ ಖಾಸಗಿ ಬಸ್ನವರು, ಖಾಸಗಿ ವಾಹನದವರು ಹಣ ಮಾಡ್ತಾ ಇದ್ದಾರೆ, ಎಕ್ಸ್ಪ್ಲಾಯ್ಟ್ ಮಾಡ್ತಾ ಇದ್ದಾರೆ. ನಾವು ಇವತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ, 100 ರೂಪಾಯಿ ತೊಗೊಳೋದ್ರ ಕಡೆ 200 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ, 150 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರ ಹಣ ಈ ರೀತಿ ಬಸ್ಸಿಗೆ ಹೋಗೋರು ಯಾರು ಈಗ? ಎಲ್ಲರೂ ಸಾಮಾನ್ಯ ಜನ, ಬಡವರು. ಅವ್ರ ಹಣ ಈ ರೀತಿ ವ್ಯರ್ಥ ಖರ್ಚಾಗೋದ್ರ ಬದಲಿಗೆ ಸರಿಯಾದಂಥ ರೀತಿಯಲ್ಲಿ ಕರೆದು ನೆಗೋಸಿಯೇಷನ್ ಮಾಡಬೇಕು ಅಂತ ನಾನು ಒತ್ತಾಯಿಸ್ತೇನೆ.
ಸರ್, ಇದಕ್ಕೆಲ್ಲ ಕಾರಣ ಬಿಜೆಪಿ.
ಸರ್, ಅವರು ಎಲ್ಲದಕ್ಕೂ ನಮ್ಮ ಮೇಲೆ ಬೆರಳು ತೋರಿಸ್ತಾ ಇದ್ದಾರೆ, ಒಳ್ಳೇದಕ್ಕೆಲ್ಲ ಅವರು ಅಂತ ಹೇಳ್ತಾರೆ.
ನೀವು ಸರ್ ಒಂಚೂರು ಹಿಂದೆ.
ಅವ್ರು ಮಾಡಿದ ತೀರ್ಮಾನಗಳನ್ನು ನಾವು ತೀರಿಸಿದ್ದೀವಿ, ಅದು ಮರಿಬಾರ್ದು. ಸರ್ಕಾರ ನಿರಂತರ, ಪಕ್ಷಗಳು ಅಧಿಕಾರ ಬರ್ಬೋದು ಹೋಗ್ಬೋದು. ಈ ರೀತಿಯಲ್ಲಿ ನಮ್ಮ ಕಡೆ ಬೆರಳು ತೋರಿಸೋದಿಲ್ಲ. ಆಗ್ಲಪ್ಪ, ನಾವು ಕೆಟ್ಟದ್ದು ಮಾಡಿದ್ವಿ, ಜನ ನಮ್ಮನ್ನು ಸೋಲಿಸಿದ್ದಾರೆ, ನೀವು ಒಳ್ಳೇದು ಮಾಡ್ತೀನಿ ಅಂತ ಬಂದಿದ್ದೀರಲ್ಲ, ಒಳ್ಳೇದು ಮಾಡಬೇಕಲ್ಲ ನೀವು. ಸಾರಿಗೆ ನೌಕರರಿಗೆ ಹೇಳಿದ್ರಲ್ಲ, ನೀವೇ ಹೇಳಿದ್ದು ಎಲ್ಲ ಕೊಡ್ತೀವಿ ಅಂತೇಳಿ ಹೇಳಿ, ಯಾಕೆ ಕೊಡಬಾರ್ದು? ಈಗ ಹಣ ಇಲ್ವಾ ನಿಮ್ಮ ಹತ್ರ? ತುಂಬಿ ತುಳುಕ್ತಾ ಇದೆ ಖಜಾನೆ ಅಂತೇಳಿ ಹೇಳಿ ಬೊಬ್ಬೆ ಹೊಡಿತೀರಿ ನೀವು. ಈಗಿಲ್ಲ ಅನ್ನೋದು ಹೇಗೆ? ನುಡಿದಂತೆ ನಡೆದಿದ್ದೀವಿ ಅಂತೇಳಿ ಹೇಳಿ ಗ್ಯಾರಂಟಿಗಳು, ಬಸ್ ಫ್ರೀ ಅಂತೇಳಿ ಹೇಳಿ ಹೇಳಿದಂಥವ್ರು ಎಲ್ರಿಗೂ ಫ್ರೀ ಮಾಡಿ ಹಾಕಿದವರು ಈಗ ಬಸ್ಸಿನ ಚಾಲಕರಿಗೆ ಸಂಬಳ ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಯಾರೇ ಕೇಳ್ತಾರೆ?
ಸರ್, ಗ್ರಾಮೀಣ ಪ್ರದೇಶದಲ್ಲಿ ತುಂಬ ಸಮಸ್ಯೆ ಆಗಿದೆ.
ಭಾಳ ಸಮಸ್ಯೆ ರೀ. ಬಸ್ಸಿನ ನಂಬಿಕೊಂಡೆ ಕಾಲೇಜಿಗೆ ಸೇರಿದ್ರು ಮಕ್ಕಳು, ಶಾಲೆಗೆ ಸೇರಿದ್ರು. ಇವತ್ತು ಬೆಳಗ್ಗೆಯಿಂದ ಇಲ್ಲ, ಒಂಥರ ಅನಧಿಕೃತ ರಜೆ ಘೋಷಣೆ ಆಗಿದೆ ರಾಜ್ಯದಲ್ಲಿ.
ಕೂಡ ಪರಿಹಾರಕ್ಕೆ ಸಮಸ್ಯೆಗೆ ಬಂದು
ಇಷ್ಟು ಕೋಟಿ ಜನ ತಿರುಗ್ತಾ ಇದ್ದಾರೆ, ಒಂದು ದಿವಸಕ್ಕೆ 1.5 ಕೋಟಿ 2 ಕೋಟಿ ಜನ ಬಸ್ಗಳಲ್ಲಿ ತಿರುಗ್ತಾ ಇದ್ದಾರೆ. ಅವ್ರಿಗೆ ಯಾವ ಪ್ರೈವೇಟ್ ವೆಹಿಕಲ್ಗಳನ್ನ ಮಾಡ್ತಾರೆ ಹೇಳಿ? ಪ್ರೈವೇಟ್ ವೆಹಿಕಲ್ಲು ಈಗ ಓಡಾಡ್ತಾ ಇದ್ದಾರೆ. ಈಗ ಹೇಳ್ತಾರಲ್ಲ, 100 ಇದ್ದಲ್ಲಿ 150 ರೂಪಾಯಿ ತರಬೇಕು. ಯಾರು ತರೋದು? ದಂಡ ಯಾಕೆ ಮಾಡಿಸ್ತೀರಿ ಜನಕ್ಕೆ?
ಸರ್, ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಬರೋ ವಿಚಾರ ಒಂದು ಮೂರ್ಖತನ. ಅವರು ದೇಶದ ಚುನಾವಣಾ ಕಮಿಷನನ್ನು ನಗೆಪಾಟ್ಲು ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೊಂದು ದೇಶದ್ರೋಹಿತನ ಅಂತ ನಾನು ಭಾವಿಸ್ತೇನೆ. ಪ್ರಜಾಪ್ರಭುತ್ವವನ್ನು ದುರ್ಬಲಗೊಳಿಸುವಂಥ ಕೆಲಸ ರಾಜೀವ್ ಗಾಂಧಿಯವ್ರ ಕಡೆಯಿಂದ ಪದೇ ಪದೇ ನಡೀತಾ ಇದೆ.
ರಾಹುಲ್ ಗಾಂಧಿ.
ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಏನೋ ಆಗೋಗಿದೆ ಅಂತ, ಏನೋ ಆದರೆ ಯಾರು ಜವಾಬ್ದಾರರು, ಹೊಣೆಗಾರರು ಯಾರು? ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ನೌಕರರು ಮಾಡಿರ್ತಕ್ಕಂಥ ಮತ ಇದು
ಪರಿಷ್ಕರಣೆ.
ಮತ ಪರಿಷ್ಕರಣೆ ಲೋಕಸಭೆ ಎಲೆಕ್ಷನ್ನಲ್ಲಿ ತಪ್ಪಾಗಿದ್ದರೆ ನೀವು ಮೂರ್ಖತನ, ನೀವು ಜನರ ಕ್ಷಮೆ ಕೇಳಬೇಕಲ್ಲ. ರಾಹುಲ್ ಗಾಂಧಿಯವರು ಬಂದು ಚುನಾವಣಾ ಕಮಿಷನ್ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಅಂದರೆ ಏನು ಅರ್ಥ ಇದು? ಯಾತಕ್ಕೆ ಹೀಗೆ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇವತ್ತು ನಿನ್ನೆ ಸುಪ್ರೀಂ ಕೋರ್ಟ್ ಉಗಿದು ಉಪ್ಪಿನಕಾಯಿ ಹಾಕಿದೆ ರಾಹುಲ್ ಗಾಂಧಿಯವರು. ನೀವು ಈ ದೇಶದ ನಾಗರಿಕರು ಹೌದಾ ಅಲ್ಲ ಅಂತ ಹೇಳಿ ಸಂಶಯ ವ್ಯಕ್ತಪಡಿಸಿದ್ದಾರೆ ಸುಪ್ರೀಂ ಕೋರ್ಟ್. ಇನ್ನಾದರೂ ಸ್ವಲ್ಪ ರಾಹುಲ್ ಗಾಂಧಿಯವರ ಬಾಯಿ ಮುಚ್ಚಿಸುವಂಥ ಕೆಲಸ ಮಾಡಿ. ಅವರು ಮೌನವಾಗಿದ್ದಷ್ಟಕ್ಕೂ ಆ ಸ್ಥಾನಕ್ಕೆ ಒಳ್ಳೆಯದು ಅಂತ ಹೇಳಿ ನನಗನ್ಸುತ್ತೆ. ಅವ್ರು ಬಾಯಿ ಬಿಟ್ಟರೆ ಹಿಂಗಿದ್ದೇನಾದ್ರು ಒಂದು ಹಗರಣ ಮಾಡ್ತಾರೆ.
ಇವತ್ತು ಸಭೆ
ಸರ್, ಇವತ್ತು ಮುಂದಿನ ವಿಧಾನಸಭಾ ಅಧಿವೇಶನದಲ್ಲಿ ಏನು ಸ್ಟ್ರಾಟಜಿಗಳಿರಬೇಕು, ಹೇಗಿರಬೇಕು ಅನ್ನುವಂಥದ್ರ ಬಗ್ಗೆ ಒಂದು ಚರ್ಚೆ ನಡೆಸಬೇಕು ಅಂತ ಹೇಳಿ ಹೇಳಿದ್ದಾರೆ ಬಂದಿದ್ದಾರೆ.